ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊದಲಿಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಯಾಕೆ ಅಂದರೆ ಬೆಳಗ್ಗೆನೇ ಬೆಂಗಳೂರಿಗೆ ಹೋಗಬೇಕು. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿದ್ದೀವಿ. ಸೊ ಎಂಟೂವರೆಗೆಲ್ಲ ಟ್ರೈನ್ ಇತ್ತು. ಸೊ ಹಾಗಾಗಿ ಬೇಗನೆ ಹೊರಟಿದ್ದೀವಿ. ಬೈಕಲ್ಲೇ ಹೋಗ್ತಾಯಿದ್ದೀವಿ. ಸೊ ಬೈಕ್ನ ರೈಲ್ವೆ ಸ್ಟೇಷನಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಟ್ರೈನ್ಗೆ ಹೋಗ್ತೀವಿ. ಸೊ ಹಾಗಾಗಿ ಬೈಕ್ನ ಬೈಕಲ್ಲೇ ಹೋಗೋಣ ಅಂತ ಬೇಗ ಹೋಗ್ತಾಯಿದ್ದೀವಿ. ಮೈಸೂರಿಗೆ ಕೂಡ ಬಂದ್ವಿ. ನೋಡಿ, ಹೂವೆಲ್ಲ ಎಷ್ಟು ಚೆನ್ನಾಗಿ ಮಾರ್ತಾಯಿದ್ದಾರೆ ಬೆಳ ಬೆಳಗ್ಗೆನೆ. ಇನ್ನು ಯಾವ ಅಂಗಡಿನೂ ಕೂಡ ಓಪನ್ ಆಗಿಲ್ಲ. ಸೊ ಅಷ್ಟು ಬೇಗ ಹೋಗ್ತಾಯಿದ್ದೀವಿ. ಸೊ ಬೇಗನೆ ಹೋಗೋಣ, ಬಿಸಿಲಾದರೆ ಹೋಗೋದಕ್ಕಾಗಲ್ಲ. ಮತ್ತು ಬೆಂಗಳೂರಲ್ಲಿ ಗೊತ್ತೇ ಇರುತ್ತಲ್ವ ಟ್ರಾಫಿಕ್ ಎಷ್ಟಿರುತ್ತೆ ಅಂತ. ಸೊ ಹಾಗಾಗಿ ಬೇಗನೆ ಹೋಗೋಣ ಅಂತ ಬೆಳಗ್ಗೆನೇ ಹೊರಟಿದ್ದೀವಿ. ಸೊ ನೋಡಿ, ರೈಲ್ವೆ ಸ್ಟೇಷನಿಗೆ ಕೂಡ ಬಂದ್ವಿ. ಸೊ ಇಲ್ಲೇ ಬೈಕ್ ಪಾರ್ಕ್ ಮಾಡಿಬಿಟ್ಟು ನಾವು ಟ್ರೈನಿಗೆ ಹೋಗ್ತೀವಿ. ಸೊ ಇವತ್ತು ಹೋಗ್ಬಿಟ್ಟು ನಾಳೆ ಬರ್ತೀವಿ. ಸೊ ಹಾಗಾಗಿ ಒಂದು ದಿನದ ಮಟ್ಟಿಗೆ ಇಲ್ಲೇ ಪಾರ್ಕ್ ಮಾಡ್ತೀವಿ. ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಟೋಕನ್ ಕೊಡ್ತಾರೆ. ಸೊ ಅದನ್ನು ಇಸ್ಕೊಂಡು ಹೆಲ್ಮೆಟ್ ಕೂಡ ಅಲ್ಲೇ ಕೊಡಬೇಕು. ಸೊ ಅದಕ್ಕೂ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಇನ್ನು ಬೈಕ್ ಪಾರ್ಕ್ ಮಾಡೋಕೆ ಹೋಗಿದ್ದಾರೆ ನವಿ. ಸೊ ಅಲ್ಲಿವರೆಗೂ ಗುಂಡು ನಾನು ಇಲ್ಲೇ ವಿಡಿಯೋ ಮಾಡೋಣ ಅಂತ ಇಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವ್ನು ಎತ್ಕೊಂಡು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ವಿಡಿಯೋ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಮಿಸ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಅವ್ನು ಎತ್ಕೊಂಡು ವಿಡಿಯೋ ಮಾಡ್ತಾ ಇರ್ತೀನಲ್ವ, ಸೊ ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಬಂದಿರಲ್ಲ. ನನ್ನ ಮಗ ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನವಿ ಕೂಡ ಒಳಗಡೆ ಟಿಕೆಟ್ ತೊಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ನೋಡಿ, ಟಿಕೆಟ್ ತೊಗೊಂಡು ಬಂದರು. ಸೊ ಒನ್ ಸಿಕ್ಸ್ಟಿ ರುಪೀಸ್ ಏನೋ ಆಗಿದೆ ಅಷ್ಟೇ ಮೈಸೂರಿಂದ ಬೆಂಗಳೂರಿಗೆ. ಟಿಕೆಟ್ ತೊಗೊಂಡು ಇನ್ನು ಪ್ಲಾಟ್ಫಾರ್ಮ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಸ್ಕಲೇಟರ್ ಇತ್ತು. ಸೊ ಹಾಗಾಗಿ ನಡೆಯೋದಕ್ಕಾಗಲ್ಲ ಮೆಟ್ಲು ಅಂದ್ಬಿಟ್ಟು ಎಸ್ಕಲೇಟರಲ್ಲೇ ಹೋಗ್ತಾ ಇದ್ದೀವಿ. ಸೊ ಇದು ನನ್ನ ಮಗನಿಗೆ ಅಂದರೆ ಬುದ್ಧಿ ಬಂದಮೇಲೆ ಇದು ಫಸ್ಟ್ ಜರ್ನಿ ಅವನಿಗೆ. ಸೊ ಬೆಂಗಳೂರಲ್ಲಿ ತುಂಬ ಸಲ ಹೋಗಿದ್ದಾನೆ ಬೆಂಗಳೂರಿಗೆ. ಸೊ ಅವನಿಗೆ ಗೊತ್ತಾ ಈ ಟೈಮಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ ಅಲ್ವ. ಈಗ ಎರಡೂವರೆ ವರ್ಷ ಆಗಿದೆ ಅಲ್ಲ ಅವನಿಗೆ. ಹಾಗಾಗಿ ಅವನಿಗೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅವನಿಗೆ ಟ್ರೈನಲ್ಲಿ.
ಸುಮಾರು ಸಲ ಜರ್ನಿ ಮಾಡಿದ್ದೇನೆ. ಸೊ ಅವನು ಪಾಪು ಇದ್ದಾಗ ಮತ್ತು ಸುಮಾರು ಸಲ ಜರ್ನಿ ಮಾಡಿದ್ದೇನೆ ಟ್ರೈನಲ್ಲಿ. ಸೊ ಅವನಿಗೆ ಬುದ್ಧಿ ಬಂದಮೇಲೆ ಇದು ಫಸ್ಟ್ನೇ ಜರ್ನಿ ನನ್ನ ಮಗನಿಗೆ. ಅವನಿಗೂ ಕೂಡ ತುಂಬ ಎಕ್ಸೈಟ್ಮೆಂಟ್ ಇದೆ, ಹೇಗಿದೆ ಏನು ಇದೆಲ್ಲ ಅಂತ ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದ. ಇದೆಲ್ಲ ತುಂಬಾ ಇಷ್ಟ ಆಯಿತು ಕೂಡ ಅವನಿಗೆ. ನೋಡಿ ಟ್ರೈನೆಲ್ಲ ನೋಡಿ ರೈಲ್ ಬಂತು ರೈಲ್ ಬಂತು ಅಂತ ಆಟ ಆಡ್ತಾ ಇದ್ದ. ಮಕ್ಳಿಗೆ ಗೊತ್ತಾಗೋವಂಥ ಟೈಮಲ್ಲಿ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಅವ್ರಿಗೂ ಮೈಂಡ್ ಫ್ರೆಶ್ ಅಂತ ಅನಿಸುತ್ತಲ್ವ. ಹಾಗಾಗಿ ಫಸ್ಟ್ ಫಸ್ಟ್ ಒಂದು ಸ್ವಲ್ಪ ಜರ್ನಿ ಮಾಡಿಸಿ, ಏನೂ ಆಗಲ್ಲ ಮಕ್ಕಳಿಗೆ. ಅವ್ರಿಗೂ ಮನೆಯಲ್ಲಿದ್ದು ಇದ್ದು ಬೋರ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರಿಗೆಲ್ಲ ಹೊರಗಡೆ ಎಲ್ಲ ತೋರಿಸೋದ್ರಿಂದ ಅವ್ರಿಗೂ ಮೈಂಡ್ ಇಂಪ್ರೂವ್ ಆಗುತ್ತೆ. ಸೊ ಇನ್ನೂ ಟ್ರೈನ್ ಬಂದಿರಲಿಲ್ಲ, ಸೊ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಬರೋದು ಅಂತ ಹೇಳಿದರು. ಸೊ ಹಾಗಾಗಿ ಟ್ರೈನಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ ಟ್ರೈನ್ ಬರೋದಕ್ಕೋಸ್ಕರ. ನಾನು ನನ್ನ ಮಗ ಕುರ್ಕುರೆ ಕೇಳ್ದ, ಸೊ ಹಾಗಾಗಿ ತಗೊಂಡು ಇನ್ನು ಟ್ರೈನ್ ನೋಡಿ ಟಿಕೆಟ್ ತೊಗೊಂಡು ಸುಮ್ಮನೆ ನಿಂತಿದ್ವಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಇತ್ತು, ಸೊ ಬೇಗನೆ ಬಂದಿದ್ವಿ. ನೋಡಿ ಇದೇ ಮೈಸೂರು ಟು ಬೆಂಗಳೂರು ಟ್ರೈನ್ ಬಂತು. ಇನ್ನು ಇದಕ್ಕೇ ಹತ್ತಬೇಕು. ಸೊ ತುಂಬ ರಶ್ ಇತ್ತು ಬೆಳಗ್ಗೆನೆ. ಅಷ್ಟು ಬೇಗ ಹೋದರೂ ಕೂಡ ಜನಗಳು ತುಂಬಾ ಇದ್ದರು. ಬೇಗನೆ ಹೋಗಿದ್ರು ಕೂಡ ಎಲ್ಲೂ ಸೀಟೇ ಇರಲಿಲ್ಲ. ಸೊ ಹಾಗಾಗಿ ಅಷ್ಟು ಜನ ಇದ್ದರು. ಸೊ ಅಂದರೆ ಕಿಟಕಿ ಸೈಡ್ ಬೇಕಾಗಿತ್ತು ನನಗೆ. ಸೊ ಹಾಗಾಗಿ ಕಿಟಕಿ ಸೈಡೇ ಹುಡುಕ್ತಾ ಇದ್ದೆ. ತುಂಬ ಮುಂದೆ ಒಂದು ಮೂರು ನಾಲ್ಕು ಹೋಗಿ ಏನೋ ಚೆಕ್ ಮಾಡಿದ್ವಿ. ಸೊ ಎಲ್ಲೂ ಟಿಕೆ ಕಿಟಕಿ ಸೈಡು ಇರಲಿಲ್ಲ. ಸೊ ಪರವಾಗಿಲ್ಲ, ಇನ್ನೇನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅಂತ ಸೀಟ್ ಸಿಕ್ತು. ಸೊ ಹಾಗಾಗಿ ಎಲ್ಲ ಕೂತ್ಕೊಂಡ್ವಿ. ಸೊ ಅವರು ಇಳಿತಾರೇನೋ ಅಂತ ಅವ್ರ ಪಕ್ಕದಲ್ಲೇ ಕೂತಿದ್ವಿ. ಸೊ ಹಾಗಾಗಿ ಕಿಟಕಿ ಸೈಡು ಸಿಗಲಿಲ್ಲ. ಸ್ವಲ್ಪ ದೂರ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಣ, ಖಾಲಿ ಆಗ್ಬೋದು ಅಂತ. ನನ್ನ ಮಗ ಅಂತೂ ತುಂಬ ಖುಷಿಯಾಗಿದ್ದ ಟ್ರೈನಲ್ಲಿ ಹೋಗ್ತಾ ಇರೋದಕ್ಕೆ. ನಾನು ನಾನು ಮಾತಾಡಿಕೊಂಡು ನಮ್ಮ ನವೀನ ಕೂತಿದ್ದಾರೆ ಫೋನ್ ನೋಡಿಕೊಂಡು. ನಾನು ನಿಶು ಇನ್ನು ಬೆಳಗ್ಗೆನೇ ತಿಂಡಿ ಏನೂ ತಿಂದಿರಲಿಲ್ಲ. ಸೊ ಅಲ್ಲೇ ದೋಸೆ ತಗೊಂಡ್ವಿ, ಮಸಾಲೆ ದೋಸೆ. ಮಸಾಲೆ ದೋಸೆ ತಿಂದ್ಕೊಂಡು ಇನ್ನು ನವಿ ಸೀಟ್ ಇಲ್ಲ ಅಂದರು, ಇಕ್ಕಟ್ಟಲ್ಲಿ ಕೂತಿದ್ರು. ಸೊ ಹಾಗಾಗಿ ಅವರೆಲ್ಲ ಇಳಿದ ಮೇಲೆ ಒಂದು ಸ್ವಲ್ಪ ಫ್ರೀ ಆದರು.
ಬಿಡದಿಗೆ ಬಂದಿದೆ ಇನ್ನು ಟ್ರೈನು. ಅಲ್ಲಿಂದ ಇವಾಗ ಟ್ರೈನ್ ಹೊರಡ್ತು. ಜಾಸ್ತಿ ಎಲ್ಲೂ ಸ್ಟಾಪ್ ಏನು ಕೊಡಲಿಲ್ಲ. ಒಂದು ಎರಡು ಮೂರು ಅಂದರೆ ಮದ್ದೂರು ಮತ್ತು ಮಂಡ್ಯ, ಬಿಡದಿ ಇಲ್ಲಿ ಅಷ್ಟೇ ಸ್ಟಾಪ್ ಕೊಟ್ಟಿದ್ದು. ಇನ್ನು ಎಲ್ಲೂ ಸ್ಟಾಪ್ ಇರಲಿಲ್ಲ. ಸೊ ಹಾಗಾಗಿ ಬೇಗನೆ ಹೊರಟ್ವಿ. ನೋಡಿ, ಟ್ರೈನ್ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ. ಹೊರಗಡೆಯಿಂದ ಹಂಗೆ ವೀಡಿಯೋ ಮಾಡಿದೆ. ನೋಡಿ, ಟ್ರೈನ್ ಓಡಬೇಕಾದ್ರೇ ನೋಡಿ ಯಾವ ರೀತಿ ಇಳೀತಾರೆ ಅಂತ. ಅವ್ರ ಜೀವಕ್ಕೆ ಏನಾದರೂ ಅಪಾಯ ಆದರೆ ಏನು ಮಾಡ್ತಾರೆ ಅನ್ನೋ ಇದು ಇಲ್ಲ ನೋಡಿ ಅಲ್ಲಿ. ಆ ಟ್ರೈನ್ ಹೋಗ್ಬೇಕಾದ್ರೇ ಜಂಪ್ ಮಾಡೋದಕ್ಕೆ ಹೋಗ್ತಾಯಿದ್ರು ಅವರು ಒಂದಿಬ್ಬರು. ಸೊ ಅವರು ಜಂಪ್ ಮಾಡ್ಕೊಂಡು ಹೋದರು. ಸೊ ಬೇಗನೆ ಬಂದ್ವಿ ಮ ಬೆಂಗಳೂರಿಗೆ. ಒಂದು ಹತ್ತುವರೆ ಎಲ್ಲ ಆಗಿತ್ತು, ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಒಂದು ಹತ್ತು ಹತ್ತುವರೆ ಬೇಗನೆ ಬಂದ್ವಿ. ಸೊ ಅಲ್ಲಿಂದ ಟ್ರೈನ್ ಇಳಿದ್ಬಿಟ್ಟು ಇನ್ನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ತುಂಬಾ ಜನ ಇದ್ದರು, ಅಷ್ಟು ಬೇಗ ಬಂದಿದ್ದರು ಕೂಡ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಆ ಮೆಟ್ಲು ಹತ್ಬೇಕಾದ್ರಂತೂ ಅಷ್ಟು ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ಇದು ಬೆಂಗಳೂರಿನ ಅಂಡರ್ಗ್ರೌಂಡ್ ಅಂತ ಹೇಳ್ತಾರಲ್ವ, ಸೊ ಅಲ್ಲಿಗೆ ಬಂದ್ವಿ ಇವಾಗ. ಇಲ್ಲಿ ಏನು ಪರ್ಚೇಸ್ ಮಾಡೋಕ್ಕಾಗಲ್ಲ, ಸೊ ಯಾಕೆಂದರೆ ಅದು ಫಿಕ್ಸೆಡ್ ರೇಟ್ ಆಗಿರುತ್ತೆ. ಸೊ ಏನೇ ಕೇಳಿದ್ರು ಕೂಡ ಅದು ಪರ್ಚೇಸ್ ಮಾಡಬೇಕಂತೆ. ಸೊ ಬೇಡ ಅಂದರೆ ಸರಿಯಾಗಿ ಹೊಡಿತಾರಂತೆ ನಮ್ಮ ನವಿ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಅಲ್ಲಿ ಏನು ಪರ್ಚೇಸ್ ಮಾಡಲ್ಲ ಅಲ್ಲಿ. ಸೊ ನೋಡಿ, ಬಸ್ ಸ್ಟ್ಯಾಂಡಿಗೆ ಕೂಡ ಬಂದ್ವಿ ಅಲ್ಲಿಂದ ನಡ್ಕೊಂಡು. ಇನ್ನು ಕೂಡ್ಲಿ ಗೇಟು ಬಸ್ ಕೂಡ ಇತ್ತು. ಎ ಸಿ ಬಸ್ ಆಗಿರೋದ್ರಿಂದ ಇಲ್ಲಿ ಆಧಾರ್ ಕಾರ್ಡ್ ಅಲೋ ಇರಲಿಲ್ಲ. ಸೊ ಟಿಕೆಟ್ ತಗೊಂಡ್ವಿ ಬಿ ಎಮ್ ಟಿ ಸಿಲಿ. ಎರಡು ಸೀಟ್ ಕೂಡ ಸಿಕ್ತು. ಸೊ ಹಾಗಾಗಿ ಟಿಕೆಟ್ ತಗೊಂಡ್ವಿ. ಆಧಾರ್ ಆದ ಆಧಾರ್ ಕಾರ್ಡ್ ಅಲೋ ಇರಲಿಲ್ಲ. ಸೊ ಎ ಸಿ ಬಸ್ಸಲ್ಲಿ ಆಧಾರ್ ಕಾರ್ಡ್ ಅಲೋ ಇಲ್ಲ ಬೆಂಗಳೂರಲ್ಲಿ. ಸೊ ನಾರ್ಮಲ್ ಬಸ್ ಆದರೆ ಆಧಾರ್ ಕಾರ್ಡ್ ತಗೋತಾರಂತೆ. ಸೊ ಟಿಕೆಟ್ನೇ ತಗೊಂಡು ಹೋಗೋಣ ಬೇಗ ತೆಗಿ ಅಂತ ಟಿಕೆಟ್ ತಗೊಂಡೆ ಹೊರಟ್ವಿ. ಸುಮಾರು ಒಂದು ವರ್ಷದ ಮೇಲಾಗಿತ್ತು. ಸೊ ಹಾಗಾಗಿ ಈ ಸಲ ಬಾಗಿನ ಕೊಡೋಕ್ಕೆ ನಮ್ಮ ಅತ್ತಿಗೆಗೆ ನಾವೇ ಹೋಗ್ತಾಯಿದ್ದೀವಿ.
ಬಸ್ ಕೂಡ ಇಳಿದು ಅಲ್ಲಿಂದ ಮತ್ತೆ ನಡ್ಕೊಂಡು ಹೋಗಬೇಕು. ಬೆನ್ನು ನಡೆದು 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 ಸಾಕಾಗೋಯ್ತು. ಸೊ ಅಲ್ಲಿ ಹಣ್ಣು ಹೂವು ಮತ್ತು ಸ್ವೀಟ್ಸ್ ಎಲ್ಲ ತಗೋಬೇಕಾಗಿತ್ತು. ಸೊ ಅಲ್ಲಿ ತಗೊಂಡೆ. ತಗೊಂಡು ಇನ್ನು ನೋಡಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮನೆ ಸ್ವಲ್ಪ ದೂರ, ಬೆಂಗಳೂರಿನ ಕೂಡ್ಲಿಗೇಟ್ ಲಕ್ಷ್ಮೀ ಲೇಔಟಲ್ಲಿ ಇರೋವಂಥದ್ದು ಅವರು. ಸೊ ಮನೆ ಕೂಡ ಬಂದ್ವಿ. ಅವರಿಗೆ ತುಂಬ ಸರ್ಪ್ರೈಸ್ ಆಗಿತ್ತು. ಸೊ ನಾವು ಹೋಗೋದು ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಸರ್ಪ್ರೈಸ್ ಆಗಿತ್ತು. ಇದು ನವಿ ಅವ್ರ ಅಕ್ಕ. ಇನ್ನು ನಮ್ಮ ನಿಶು ನೋಡಿ ಇಲ್ಲಿ ಒಳಗಡೆನೆ ಬರ್ತಾಯಿಲ್ಲ. ಇದು ಫಸ್ಟ್ ಟೈಮ್ ಅವನು, ಅಂದರೆ ಒಂದು ವರ್ಷ ಆದಮೇಲೆ ಬಂದಿದ್ದು. ಸೊ ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಭಯ ಆಯಿತು, ಇದು ಯಾರ ಮನೆಯಪ್ಪ ಅಂತ. ಸೊ ಇವನು ಬಾಣಂತನ ಕೂಡ ಇಲ್ಲೇ ಮಾಡಿದ್ದು. ಸೊ ಹಾಗಾಗಿ ಒಂದು ವರ್ಷದ ಮೇಲೆ ಆಗಿತ್ತು, ಅವ್ನು ಕರ್ಕೊಂಡೇ ಬಂದಿರಲಿಲ್ಲ. ಸೊ ಟೈಮ್ ಸಿಕ್ಕಿರಲಿಲ್ಲ ನವಿಗೆ, ಅವ್ರಿಗೆ ರಜೆ ಕೂಡ ಇರಲಿಲ್ಲ. ಸೊ ಹಾಗಾಗಿ ಬಂದಿರಲಿಲ್ಲ. ನೋಡಿ ಬಾಗಿನ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಎಲ್ಲ ಕೊಟ್ಬಿಟ್ಟು ಇನ್ನು ಅವರು ಮಿಲ್ ಕೂಡ ತಗೊಂಡಿದ್ದಾರೆ, ಬೆಂಗಳೂರಲ್ಲೇ ಮಿಲ್ ನಡೆಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗೋಣ, ನೋಡಿರಲಿಲ್ಲ ಅಂದ್ಬಿಟ್ಟು ಹೋಗಿದ್ದು. ನೋಡಿ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟು ಎಲ್ಲ ರುಬ್ಬೋ ಅಂಥ ಮಿಷಿನ್ ಇದು. ಇನ್ನು ಕತ್ತಲೆ ಕೂಡ ಆಗಿತ್ತು. ಒಂದು ಬೇಗನೆ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಮಳೆ ಬಂದಿದ್ದರಿಂದ ಅಲ್ಲೇ ಉಳ್ಕೋಬೇಕಾಗಿತ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನೋಡಿ ಎಷ್ಟು ಮಳೆ ಬರ್ತದೆ ಅಂದರೆ ರೋಡಲ್ಲಿ ಸಿಕ್ಕಾಪಟ್ಟೆ ನೀರು ಹರಿತಾ ಇದೆ ನೋಡಿ. ಇನ್ನು ಅಲ್ಲಿಂದ ಸೊ ನಮ್ಮ ನಿಶು ಮತ್ತು ಅವ್ರ ಮಾವ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಅದೊಂದು ವೀಡಿಯೋ ಕ್ಲಿಪ್ ಮಾಡಿದ್ದೀನಿ ನೋಡಿ. ನಮ್ಮ ನಿಶು ಇಲ್ಲೇ ಫೋರ್ ಮಂತ್ಸ್ ಇದ್ದ ಬೆಂಗಳೂರಲ್ಲಿ. ಸೊ ಅವ್ನ ಬಾಣಂತನ ಕೂಡ ಇವರೇ ಮಾಡಿದ್ದು. ಸೊ ಹಾಗಾಗಿ ಒಂದು ಫೋರ್ ಮಂತ್ಸ್ ಇದ್ದ. ಇನ್ನು ಅವಾಗ ಅವಾಗ ಒಂದು ಎರಡು ಟೈಮ್ ಬಂದಿದ್ದಾನೆ ಅಷ್ಟೇ, ಇನ್ನು ಜಾಸ್ತಿ ಬಂದಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಅವನು ಬಂದಿರೋದು. ಅಂದರೆ ಸೊ ಎರಡೂವರೆ ವರ್ಷ ಆದಮೇಲೆ ಬಂದಿದ್ದಾನೆ. ಸೊ ಅಲ್ಲಿಂದ ಒಂದು ಒಂಬತ್ತು ಗಂಟೆ ಆಗಿತ್ತು. ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂದ್ಬಿಟ್ಟು ನೈಟು ಒಂಬತ್ತು ಗಂಟೆಯಲ್ಲಿ ಹೊರಟ್ವಿ. ಇನ್ನು ನೆಕ್ಸ್ಟ್ ಡೇ ಊರಿಗೆ ಹೋಗೋಣ ಅಂತ ಇನ್ನು ಬಂದ್ವಿ. ಮೆಟ್ರೋಲ್ಲಿ ಬಂದ್ವಿ. ಸೊ ಮೆಜೆಸ್ಟಿಕ್ಕಿಗೆ ಮೆಟ್ರೋಲಿ ಹೋಗೋಣ ಅಂತ, ಮೆಟ್ರೋ ಲಾಂಚ್ ಆಗಿತ್ತಲ್ವ, ಸೊ ಅಲ್ಲಿಂದ ಇದು ಫಸ್ಟ್ ಜರ್ನಿ ನಮ್ಮದು ಮೆಟ್ರೋಲಿ. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೆ, ಯಾವ ರೀತಿ ಇರುತ್ತಪ್ಪ ಅಂತ ತುಂಬ ತುಂಬ ಖುಷಿಯಾಗಿತ್ತು. ಸೊ ಹಾಗಾಗಿ ಟಿಕೆಟ್ ತೊಗೊಂಡ್ರು ನವಿ. ಟಿಕೆಟ್ ತೊಗೊಂಡು ಲಗೇಜ್ ಎಲ್ಲ ಅಲ್ಲಿ ಚೆಕ್ ಮಾಡ್ತಾರೆ. ಸೊ ನಮಗಿಲ್ಲಿ ಪ್ರೈವೇಟಾಗಿ ಚೆಕ್ ಮಾಡ್ತಾರೆ. ಸೊ ಗಂಡಸ್ರಿಗೆ ಹೊರಗಡೆನೇ ಮಾಡ್ತಾರೆ ಚೆಕಪ್ಪು.
ಅಲ್ಲಿಂದ ನೋಡಿ, ಇದೇ ಮೆಟ್ರೋ ಕಾಯಿನ್ನು, ಅಂದರೆ ಟಿಕೆಟು. ಟಿಕೆಟ್ ತೊಗೊಂಡು ಅಲ್ಲಿ ಸ್ವೈಪ್ ಮಾಡಿದ್ರೆ ಅದು ಗೇಟ್ ಓಪನ್ ಆಗುತ್ತೆ. ಸೊ ಅಲ್ಲಿಂದ ಎಂಟ್ರಿ ಕೊಡ್ತಾ ಹೋಗ್ಬೋದು. ಅಲ್ಲಿಂದ ಮೆಟ್ಲು ಕೂಡ, ಸೊ ಅಲ್ಲಿ ಲಿಫ್ಟ್ ಏನೂ ಇರಲಿಲ್ಲ. ಸೊ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ವಿ ನೋಡಿ, ಮೆಟ್ಲು ಹತ್ಕೊಂಡು ಬಂದ್ವಿ. ಸೊ ಇದು ಮೆಟ್ರೋ ಸ್ಟೇಷನ್ನು. ಸೊ ಇತ್ತೀಚೆಗೆ ನಮ್ಮ ಮೋದಿಜಿಯವರು ಲಾಂಚ್ ಮಾಡಿರೋ ಅಂಥದ್ದು ಇದು ಮೆಟ್ರೋ ಸ್ಟೇಷನ್ನು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಜಸ್ಟ್ ಟೆನ್ ಸೆಕೆಂಡ್ ಅಷ್ಟೇ ನಿಲ್ಲೋದು. ಸೊ ಪ್ಯಾಸೆಂಜರ್ಸ್ ಎಲ್ಲ ಹತ್ಕೊಂಡ್ಮೇಲೆ ಬೇಗನೆ ಹೊರಟೋಗುತ್ತೆ ನೋಡಿ, ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತ. ಸೊ ಇನ್ನು ಈ ಮೆಟ್ರೋ ಕೂಡ ಬಂತು. ಸೊ ಮೆಜೆಸ್ಟಿಕ್ಕಿಗೆ ಹೋಗಬೇಕಾಗಿತ್ತು ನಾವು. ಸೊ ಯಾರೋ ಒಬ್ಬರು ನಿಂತಿದ್ದೆ ನಿಶುನ ಎತ್ಕೊಂಡು. ಸೊ ಸೀಟ್ ಕೂಡ ಬಿಟ್ಕೊಟ್ರು ಅವರು. ಸೊ ನಾನು ನಿಶು ಕೂತಿದ್ವಿ. ನೋಡಿ ನನ್ನ ಮಗ ಹೇಗೆ ನೋಡ್ತಾ ಇದ್ದಾನೆ ಅಂತ ಕಿಟಕಿ ಸೈಡ್ ನೋಡ್ತಾ ಇದ್ದಾನೆ. ಸೊ ಅದು ಗಾಜಲ್ಲೇ ಕಾಣಿಸ್ತಾ ಇದೆ ಅಲ್ಲಿ ಗ್ಲಾಸಲ್ಲಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ಒಂದಿನ ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದಿದ್ದು. ಸೊ ಉಳ್ಕೊಳ್ಳೋದಕ್ಕಾಗಲಿಲ್ಲ ಅಲ್ಲಿ. ಸೊ ನವಿಗೆ ರಜೆ ಇರಲಿಲ್ಲ. ಸೊ ಹಾಗಾಗಿ ಉಳ್ಕೊಳ್ಳೋದಕ್ಕಾಗಲಿಲ್ಲ. ಒಂದು ದಿನದ ಮಟ್ಟಿಗೆ ಹೋಗ್ಬಿಟ್ಟು ಬಂದಿದ್ದಷ್ಟೇ, ಬಾಗಿನ ಕೊಡಬೇಕಾಗಿತ್ತಲ್ವ. ಸೊ ಹಾಗಾಗಿ ಇನ್ನು ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಮೆಜೆಸ್ಟಿಕ್ಕಿಗೆ ಬಂದು ಇನ್ನು ಮತ್ತೆ ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ನಡ್ಕೊಂಡು ಹೋಗಬೇಕು. ನಾವು ರೈಲ್ವೆ ಸ್ಟೇಷನಿಗೆ ಬಂದು ಸೊ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹನ್ನೆರಡುವರೆಗೆ ಟ್ರೈನ್ ಇತ್ತು. ಸೊ ಟ್ರೈನ್ಗೆ ಹೋಗ್ಬಿಡೋಣ, ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಟಿಕೆಟ್ ತಗೊಳ್ತಾ ಇದ್ದಾರೆ ನವಿ. ಸೊ ಇನ್ನು ಹನ್ನೆರಡುವರೆಗೆ ಟ್ರೈನ್ ಇದ್ದಿದ್ದು. ಸೊ ನಾವು ಹನ್ನೊಂದುವರೆಗೆ ಹನ್ನೊಂದು ಗಂಟೆಗೆಲ್ಲ ಬೆಂಗಳೂರು ಮೆಜೆಸ್ಟಿಕ್ಕಲ್ಲೇ ಇದ್ವಿ. ಸ್ವಲ್ಪ ಹೊತ್ತು ಕೂತಿದ್ದು ವೆಯ್ಟ್ ಮಾಡಿ. ಸೊ ಪ್ಲಾಟ್ಫಾರ್ಮ್ ಕನ್ಫ್ಯೂಸ್ ಆಗಿ ಸುಮಾರು ಹೊತ್ತು ಸುತ್ತಾಡಿದ್ದೇ ಆಗೋಯಿತು. ಸೊ ಹಾಗಾಗಿ ಲಾಸ್ಟಲ್ಲಿ ಪ್ಲಾಟ್ಫಾರ್ಮ್ ಫೈಯಲ್ಲಿದೆ ಟ್ರೈನು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿಗೆ ಬಂದು ಮೊದಲೇ ಟ್ರೈನ್ ಬಂದು ನಿಂತಿತ್ತು. ಸೊ ಹಾಗಾಗಿ ಆ ಟ್ರೈನ್ಗೆ ಹತ್ಕೊಂಡು ಬಂದ್ವಿ. ಇನ್ನು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲ್ಗೆಲ್ಲ ಟ್ರೈನ್ ಬಿಡ್ತು ಬೆಂಗಳೂರಿಂದ. ಒಂದು ತ್ರೀ ಅವರ್ಸ್ ಜರ್ನಿ ಆಯಿತು, ಒಂದು two two hours journey. So ಮೈಸೂರಿಗೆಲ್ಲ ಬಂದ್ವಿ. ಸೊ ಇನ್ನು ಎಸ್ಕಲೇಟರಲ್ಲಿ ನಾವು ಮತ್ತೆ ನಡಿಬೇಕು. ಅಯ್ಯೋ, ನಡೆದು ನಡೆದು ಸಾಕಾಗೋಯ್ತು. ಅಲ್ಲಿಂದ ಇಲ್ಲಿಂದ ನಡೆದು ನಡೆದೇ ಸಾಕಾಗೋಗುತ್ತೆ ಬೆಂಗಳೂರಲ್ಲಿ ಇಲ್ಲಿ ಎಲ್ಲ.
ನಡ್ಕೊಂಡು ಬಂದು ಬೈಕ್ ಪಾರ್ಕ್ ಮಾಡಿದ್ವಿ ಅಲ್ವಾ, ಸೊ ನವಿ ಪಾರ್ಕ್ ಮಾಡಿರೋಂಥ ಗಾಡಿನ ತರೋದಕ್ಕೆ ಹೋಗ್ತಾಯಿದ್ದಾರೆ. ಈ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ.